ಎಲ್ಲರಿಗೂ ನಮಸ್ತೆ. ಥರ್ಮೋಡೈನಾಮಿಕ್ಸ್ ವಿಷಯ ವಿಜ್ಞಾನವನ್ನು ತಿಳಿದಿರುವವರಿಗೆ ಎಂಟ್ರೊಪಿ ತತ್ವವು ತಿಳಿದಿರುತ್ತದೆ. ಯಾವುದಾದರೂ ಅಥವಾ ಒಂದು ಕೋಣೆಯನ್ನು ಹಾಗೆಯೇ ಬಿಟ್ಟರೆ, ಅದು ಸ್ವಯಂಚಾಲಿತವಾಗಿ ವಿಘಟಿಸಲು ಪ್ರಾರಂಭಿಸುತ್ತದೆ. ನಾವು ಅದನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಮಗು ಸ್ನಾನದ ನಂತರ ತನ್ನ ಕೋಣೆಯಲ್ಲಿ ತನ್ನ ಟವೆಲ್ ಅನ್ನು ಒಂದು ಸ್ಥಳದಲ್ಲಿ ಮತ್ತು ತನ್ನ ಬಟ್ಟೆಯನ್ನು ಇನ್ನೊಂದು ಸ್ಥಳದಲ್ಲಿ ಬಿಟ್ಟಂತೆ. ಆದ್ದರಿಂದ ಕೊಠಡಿಯನ್ನು ಆಯೋಜಿಸಲು, ವ್ಯವಸ್ಥಿತವಾಗಿ ಇರಿಸಿಕೊಳ್ಳಲು ನಾವು ಬಾಹ್ಯ ಸಹಾಯವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದನ್ನು ತಂದೆ-ತಾಯಿ ಅಥವಾ ಸೇವಕಿ ಅಥವಾ ಮಗು ಮಾಡಿದರೂ ಪರವಾಗಿಲ್ಲ. ಆದರೆ ಯಾವುದನ್ನಾದರೂ ಸಂಘಟಿತವಾಗಿಡಲು ನಾವು ಪ್ರಯತ್ನಗಳನ್ನು ಮಾಡುತ್ತಲೇ ಇರಬೇಕು. ಪ್ರಯತ್ನಗಳಿಲ್ಲದೆ ವ್ಯವಸ್ಥೆಯು ಅಸ್ತವ್ಯಸ್ತಗೊಳ್ಳುತ್ತದೆ. ಇದನ್ನು ಎಂಟ್ರೊಪಿ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಪ್ರಯತ್ನಗಳ ಅಗತ್ಯವಿದೆ. ಮನಸ್ಸನ್ನು ಸ್ಥಿರಗೊಳಿಸಲು ನಾವು ಅದಕ್ಕೆ ಲಗಾಮು ಹಾಕುವ ಅಗತ್ಯವಿದೆ.